ಬೆಳಗಾವಿಯ ಸಂಗಮೇಶ್ವರ ನಗರದಲ್ಲಿರುವ ನ್ಯಾಯಬೆಲೆ ಅಂಗಡಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ Shantinath Budavi ಮತ್ತು ಆಹಾರ ಇಲಾಖೆಯ ಸಹಾಯಕ ನಿರ್ದೇಶಕರಾದ ನಿಜಾಂ ಅಹಮದ್ ಕನವಳ್ಳಿಯವರು ಭೇಟಿ ನೀಡಿ ಆಹಾರ ಅದಾಲತ್ ನಡೆಸಿ ಸಾರ್ವಜನಿಕರಿಂದ ಅಹವಾಲನ್ನ ಸ್ವೀಕರಿಸಿದ್ರು. ಈ ವೇಳೆ ಮಾತನಾಡಿದ ಆಹಾರ ಇಲಾಖೆಯ ಸಹಾಯಕ ನಿರ್ದೇಶಕರಾದ ನಿಜಾಂ ಅಹಮದ್ ಕನವಳ್ಳಿ ಅವರು, ಪ್ರತಿ ತಿಂಗಳ 7ನೇ ತಾರೀಕಿಗೆ ಆಹಾರ ಇಲಾಖೆಯ ವತಿಯಿಂದ ನ್ಯಾಯ ಬೆಲೆಯ ಅಂಗಡಿಗಳಿಗೆ ಭೇಟಿ ನೀಡಲಾಗುತ್ತೆ. ಫಲಾನುಭವಿಗಳಿಗೆ ನೀಡುವ ಪಡಿತರದಲ್ಲಿ ನ್ಯೂನತೆಗಳಿದ್ರೆ ಅವುಗಳನ್ನು ತಿಳಿದುಕೊಳ್ಳೋಕೆ ಮತ್ತು ಸರ್ಕಾರದಿಂದ ನೀಡಲಾಗುವ ಹಣ ಅವರಿಗೆ ತಲುಪ್ತಾ ಇದೆಯೋ ಇಲ್ವೋ ಎಂಬುದರ ಕುರಿತು ಮಾಹಿತಿ ಪಡೆಯಲಾಗುತ್ತೆ ಎಂದರು.
ಆಹಾರ ಇಲಾಖೆಯಿಂದ ಪ್ರತಿ ತಿಂಗಳು 7ನೇ ತಾರೀಕಿಗೆ ಒಂದೊಂದು ನ್ಯಾಯಬೆಲೆ ಅಂಗಡಿಗಳಲ್ಲಿ ಅಲ್ಲಿರ್ತಕ್ಕಂಥ ಫಲಾನುಭವಿಗಳನ್ನ ಸೇರಿಸಿ ಅವರಿಗೆ ಸಿಗ್ತಕ್ಕಂಥ ಪಡಿತರದಲ್ಲಿ ಏನಾದರೂ ಕುಂದುಕೊರತೆಗಳಿದ್ದಲ್ಲಿ, ನ್ಯೂನತೆಗಳಿದ್ದಲ್ಲಿ, ಮತ್ತೆ ಸರ್ಕಾರದಿಂದ ಬರತಕ್ಕಂಥ DBT amount ಅವ್ರಿಗೆ ತಲುಪ್ತಾ ಇದೇನೋ ಅಲ್ಲ ಅಂತಕ್ಕಂಥದ್ದನ್ನ ಖಾತ್ರಿ ಪಡಿಸ್ಕೊಳ್ಳೋ ಸಲುವಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇಲ್ಲಿರ್ತಕ್ಕಂಥ ನೆರೆದಿರತಕ್ಕಂಥ ಎಲ್ಲಾ ಫಲಾನುಭವಿಗಳಿಗೆ ನಾವು ಈ ಒಂದು ವಿಚಾರಗಳನ್ನೆಲ್ಲ ತಿಳಿಸಿದೀವಿ. ಅವರಲ್ಲಿರ್ತಕ್ಕಂಥ ನ್ಯೂನತೆಗಳು ಏನಾದ್ರು ಕೊರತೆಗಳಿದ್ರೆ, ಕುಂದುಕೊರತೆಗಳಿದ್ರೆ ಅವ್ರ ಕಡೆಯಿಂದ ಅಹವಾಲುಗಳನ್ನು ಸ್ವೀಕರಿಸಿ ಅವನ್ನ ತತ್ಕ್ಷಣನೇ ಪರಿಹಾರ ಒದಗಿಸಲಿಕ್ಕೆ ಕ್ರಮವನ್ನ ವಹಿಸ್ತಕ್ಕಂಥ ಇದೊಂದು ಕಾರ್ಯಕ್ರಮ ಆಗಿದೆ. ಕನ್ಸ್ಯೂಮರ್ಗಳಿಗೆ ನಾವು ಹೇಳ್ತಕ್ಕಂಥದ್ದು ಏನಂದ್ರೆ, ಅವ್ರಿಗೆ ಏನಾದ್ರು ಒಂದು ಸಮಸ್ಯೆಗಳಿದ್ರೆ, ಆಹಾರ ಅಕ್ಕಿ ಪಡಿತರ ಸಿಗ್ತಕ್ಕಂಥದ್ದು ಲೇಟ್ ಆದ್ರೆ ಏನಿದ್ರು ನಮ್ಮ ಸಹಾಯವಾಣಿಗೆ ಫೋನ್ ಮಾಡ್ರಿ. ನಮ್ಮ ಇಲಾಖೆಯ ಕಚೇರಿಯ ಮುಖ್ಯ ನಮ್ಮ ಅಧಿಕಾರಿಗಳ ಸಂಖ್ಯೆಯನ್ನು ನಾವು ಇಲ್ಲಿ ಹಾಕಿದೀವಿ, ಕರೆ ಮಾಡ್ರಿ. ಏನೂ ಕುಂದುಕೊರತೆಗಳು ಇಲ್ಲ ಅಂತ ಇಲ್ಲಿರ್ತಕ್ಕಂಥ ಎಲ್ಲ ಫಲಾನುಭವಿಗಳು ತಿಳಿಸಿದ್ದಾರೆ. ಹಂಗೇನಾದ್ರು ಮತ್ತೆ ಸಮಸ್ಯೆಗಳಿದ್ರೆ ಅದನ್ನ ಪರಿಹರಿಸಲಿಕ್ಕೆ ನಾವು ಕ್ರಮವನ್ನು ವಹಿಸ್ತೀವಿ.
ಇನ್ನು ಈಗಾಗಲೇ ಸರ್ಕಾರದಿಂದ ಬಂದ ಅನುದಾನವನ್ನ ಗ್ರಾಹಕರ ಖಾತೆಗೆ ಜಮೆ ಮಾಡಲಾಗಿದೆ. ಅಲ್ಲದೆ ಬಾಕಿ ಮೊತ್ತವನ್ನ ಕೂಡ ಶೀಘ್ರದಲ್ಲೇ ಜಮೆ ಮಾಡಲಾಗುವುದು. ಸರ್ಕಾರ ಈಗಾಗಲೇ ಸರ್ವರ ಸಮಸ್ಯೆಯನ್ನ ನೀಗಿಸಿದ್ದು ಹೊಸ ಸರ್ವರನ್ನ ಒದಗಿಸಿದೆ ಎಂದರು. Vinod Kolkar, KNN Kannada news, Belagavi.